ಆತ್ಮೀಯ KSRTC 4 ನಿಗಮದ ಎಲ್ಲ ನನ್ನ ಸಹೋದ್ಯೋಗಿ ಬಂಧುಗಳಿಗೆ ನನ್ನ ಅನಂತ ನಮಸ್ಕಾರಗಳು. ಈಗಿನ ಇತ್ತೀಚಿನ ಬೆಳವಣಿಗೆ, ಮಾಧ್ಯಮದ ಪ್ರಚಾರ, TV ಪ್ರಚಾರ, ಎಸ್ಮಾ ಯಾವಾಗ ಹುಟ್ಟಿತು, ಯಾವಾಗ ಅಧಿವೇಶನ ಆಗ್ತು ಅಂತ ಸ್ವಲ್ಪ ತಿಳ್ಕೊಳ್ಳಿ. 1968, 1968 ಆಗಿರ್ತಕ್ಕಂಥ ಎಸ್ಮಾ. ಈ ಎಸ್ಮಾ ಯಾರಿಗೆ ಜಾರಿ ಆಗುತ್ತೆ ಅಂತ ಹೇಳಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟು, ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತು KEB department ಮತ್ತು KSRTC department 1968ರಲ್ಲಿ ಜಾರಿಯಾಗಿದೆ. ಒಪ್ಕೊಳ್ಳೋ, ಅದಕ್ಕೆ ನಾವು ಕಾನೂನಿಗೆ ವಿರೋಧ ಇಲ್ಲ ಅಲ್ವಾ? ಆದರೆ ಇವತ್ತಿನ ಅಧಿವೇಶನದಲ್ಲಿ ಎಸ್ಮಾ ಬಗ್ಗೆ ನೀವೆಲ್ಲ ಸಂದೇಶ ನೋಡಿದ್ದೀರಾ. ಕಾರ್ಮಿಕರು ಹಸುವಿನಿಂದ ಸತ್ತೋರು, ಸೈಜುಗಲ್ಲು ಒತ್ತೋರು, ಒದಸಿಕೊಂಡು ಹೊರಗೋವರು ನಮ್ಮ ಕಾರ್ಮಿಕರು. ಇವರು ಮುಷ್ಕರ ಮಾಡಬೇಕಾದ್ರೆ ನ್ಯಾಯಾಲಯ ಒಂದು ಆದೇಶ ಕೊಡ್ತು ಮೊನ್ನೆ ಮುಷ್ಕರದಲ್ಲಿ, ಕಾನೂನುಬದ್ಧವಾಗಿದೆ ಶಾಸನ ಅಂತ ಹೇಳಿದ್ರು. ಶಾಸನ ಬದ್ಧವಾಗಿದೆ ಅಂತ ಹೇಳಿದ್ರು ಕೋರ್ಟು, ಹೈಕೋರ್ಟು. ತಿಳ್ಕೊಳ್ಳಿ, ಇದು Essential Service Act for 1968 ತಿಳ್ಕೊಳ್ಳಿ. ಇದು ಆದೇಶ ಇದೆ, ಒಪ್ಕೋತೀವಿ. ಆದ್ರೆ ನಮಗೆ ಹೋರಾಟ ಮಾಡುವ ಹಕ್ಕು ನಮಗಿದೆ. ಇದು ಸಂವಿಧಾನದ ಹಕ್ಕು. ಸರ್ಕಾರ ಕೇಳ್ತಾ ಇದೀನಿ, ಕರ್ನಾಟಕ ಸರ್ಕಾರಕ್ಕೆ ನಾವು ಹೋರಾಟ ಮಾಡಕ್ಕೆ ನಮ್ಗೆ ಹಕ್ಕಿದೆ. ನೀವು ಎಸ್ಮಾ ಹಾಕಿದ್ರೆ ನಾವು ಹೋರಾಟ ಮಾಡಕ್ಕೆ ಇಲ್ವಾ? ಇದು ಸಂವಿಧಾನದಲ್ಲಿ ಇಲ್ವಾ ಕಾನೂನು? ದಯಮಾಡಿ ಇವತ್ತು ಏನು ಮಾಧ್ಯಮಗಳಲ್ಲಿ ನೋಡಿದೀರಾ, ಯಾರಿಗೂ ಬೆದರಬೇಡಿ, ಬೆದರಬೇಡಿ. ಇದು ಅಂಬೇಡ್ಕರ್ ಕಾನೂನು, ಅಂಬೇಡ್ಕರ್ ಸಂವಿಧಾನ. ಎಸ್ಮಾ ಯಾವಾಗ ಜಾರಿ ಆಯಿತು? 68. ಅಪ್ಡೇಟ್ ಯಾವಾಗ ಆಯ್ತು? 13. ಗೊತ್ತಾ? ಹೆದರ್ಬಾರ್ದು. ಯಾಕೆ ಹೆದರ್ಬೇಕು? ಕಾನೂನು ಪ್ರಕಾರವಾಗಿ ನಮಗೆ ಹೋರಾಟ ಮಾಡೋದು ಹಕ್ಕನ್ನು ಕೊಟ್ಟದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಹೋರಾಟ ಮಾಡೋಕೆ ಹಕ್ಕಿದೆ. ಅಂಬೇಡ್ಕರ್ ಸಂವಿಧಾನದಿಂದ ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ, ಸಚಿವರಾಗಿದ್ದಾರೆ. ಇವತ್ತು ಎಸ್ಮಾ ಕಾಯ್ದೆ ಮಾಡ್ಬೋದು, ಆದರೆ ನಮ್ಮ ಸಾರಿಗೆ ನಿಗಮದ ಬಡ ಕಾರ್ಮಿಕರ ಪರಿಸ್ಥಿತಿ ಅಂತ ತಿಳ್ಕೊಳ್ಳಿ. ರಾಮರೆಡ್ಡಿ ಸಾಹೇಬ್ರೆ, ನೀವು ಸದನದಲ್ಲಿ ಎಸ್ಮಾ ಬಗ್ಗೆ ಮಾತಾಡಿದ್ರೆ ಯಾರಿಗೂ ಹೆದರಲ್ಲ, ಯಾರಿಗೂ ಬೆದರಲ್ಲ. ESMA one of the Act 1961, 1968 Act ನೀವು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ನಮಗ್ ಕೊಡ್ರಿ ಸ್ವಾಮಿ, ರಾಮರೆಡ್ಡಿ ಸಾಹೇಬ್ರೆ, ನಮಗ್ ಕೊಡಿ. 1/1/20ರ ವೇತನ ಏನು 2019ರ ಬೇಸಿಕ್ಗೆ ನೀವು ಅಗ್ರಿಮೆಂಟ್ ಆಗಿದೆ, ಗೊತ್ತಾಯ್ತಾ? ದಯಮಾಡಿ ತಿಳ್ಕೊಳ್ಳಿ. ರಾಮರೆಡ್ಡಿ ಕೇಳ್ತಾ ಇದ್ರಿ ಸಾಹೇಬ್ರಿಗೆ, ಯಾಕಿದು ಸಂದೇಶ? ನಮಗೆ ಪಕ್ಷ ಬೇಕಾಗಿಲ್ಲ, ಅಲ್ವಾ? ಪಕ್ಷ ಬೇಕಾಗಿಲ್ಲ. ನೀವೇ ಹೇಳಿದಿರ ವಿಧಾನಸೌಧದಲ್ಲಿ 4 ವರ್ಷದೊಳಗೆ, 4 ವರ್ಷ ಒಂದ್ಸಲ ಅಗ್ರಿಮೆಂಟ್ ಅಂತ ನೀವೇ ಹೇಳಿದಿರ. ರಾಮರೆಡ್ಡಿ ಸಾಹೇಬ್ರೆ, ನಮಗೆ ಅಗ್ರಿಮೆಂಟ್ ಮಾಡಿ 1/1/20ರಿಂದ 38 ತಿಂಗಳು ಅರಿಯರ್ಸ್ ಕೊಡಿ, ಅದು ಮಾಡಿ. ನೀವು ಸುಮ್ಮನೆ ಅದು ಇದು ಆದೇಶಗಳು ಬಿಡಕ್ಕೋಬೇಡಿ. ಹಸುವಿಂದ ಸತ್ತೋರು ಸೈಜುಗೊಲ್ಲ ಒತ್ತೋರು, ಒದಸಿಕೊಂಡು ಹೊರಗಿದವರು ನಮ್ಮ ಕಾರ್ಮಿಕರು, ಸಾರಿಗೆ ಕಾರ್ಮಿಕರು. ಚಪ್ಪಲಿ ಏಟು ತಿಂದವರು ಪೊಲೀಸ್ ಅವರಿಂದ, ಚಪ್ಪಲಿ ಏಟು ತಿಂದವರು ಯಾರು? ಸಾರಿಗೆ ಕಾರ್ಮಿಕರು. ತಿಳ್ಕೊಳ್ಳಿ. ಇನ್ನು ತಿನ್ಬೇಕಾ ಚಪ್ಪಲಿ ಏಟ? ಮಾನ್ಯ ಸಾರಿಗೆ ಸಚಿವರೇ ತಿಳ್ಕೊಳ್ಳಿ, ನಮಗೆ 1/1/20ರಿಂದ ವೇತನ ಪರಿಷ್ಕರಣೆ ಆಯ್ತಲ್ವಾ? 24ರ ವೇತನ ಪ್ರಶ್ನೆ ನೀವು ಮಾಡಕ್ಕೇನು, ನೀವು ಸರ್ಕಾರಕ್ಕೇನು ಅಲ್ಲ ರೀ. ನೀವ್ ಹೇಳ್ತೀರಾ ಶಕ್ತಿ ಯೋಜನೆ ಯಾರು ಮಾಡಿದವರು? ಒಂದು ಟಿಕೆಟ್ ಹರಿದಲ್ಲ, 500 ಕೋಟಿ ಟಿಕೆಟ್ ಹರಿದವರು ಯಾರು? ನಿರ್ವಾಹಕರು. ಮಾನ್ಯ ಸಾರಿಗೆ ಸಚಿವರು ರಾಮರೆಡ್ಡಿ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ತಿಳ್ಕೊಳ್ಳಿ. ನಮ್ಮ ಕಾರ್ಮಿಕರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅದ್ರ ಬಗ್ಗೆ ತಿಳ್ಕೊಂಡು ನಮಗೆ ವೇತನ ಪರಿಷ್ಕರಣೆ ಮಾಡಿ, ಗೊತ್ತಾಯ್ತಾ? ಅಗ್ರಿಮೆಂಟ್ ಮಾಡಬೇಕು, ಹಿಂಬಾಕಿ ಕೊಡಬೇಕು. ಬಿಡುವ ಸಾರಿಗೆ ನಿಗಮ ಜಂಟಿ ಕ್ರಿಯಾ ಸಮಿತಿ ಬಿಡಲ್ಲ ನಿಮಗೆ. ಬರ್ತೀವಿ, ನಿಮ್ಮನ್ನು ಬಿಡಲ್ಲ, ನಿಮ್ಮ ಸರ್ಕಾರಕ್ಕೆ ಬಿಡಲ್ಲ, ಮುಖ್ಯಮಂತ್ರಿಗೆ ಬಿಡಲ್ಲ, ನಿಮಗೂ ಬಿಡಲ್ಲ. ಬನ್ನಿ, ನಮಗ್ ಕೊಡ್ಬೇಕಾ ಸೌಲಭ್ಯ ಕೊಡಿ, ಆಮೇಲೆ ಶಕ್ತಿ ಯೋಜನೆ ಜಾರಿ ಮಾಡಿ. ನೀವು ವರ್ಲ್ಡ್ ರೆಕಾರ್ಡ್ ಮಾಡಿದೀರಾ, ಓಕೆ, ಧನ್ಯವಾದಗಳು. ಸಾರಿಗೆ ನಿಗಮದಲ್ಲಿ ಇರ್ತಕ್ಕಂಥ ಕಷ್ಟದಲ್ಲಿ ಇವತ್ತು ಹಗಲು ರಾತ್ರಿ ಬಸ್ಸಲ್ಲಿ ಮಲಿಕೊಂಡು ಇವತ್ತು ಚಾಲಕ ನಿರ್ವಾಹಕರು ಕಷ್ಟಪಟ್ಟು ನಿಮಗೆ ಹೆಸರು ಮಾಡಿದ ಸರ್ಕಾರಕ್ಕೆ ತಿಳ್ಕೊಳ್ಳಿ, ನಮಗೆ ಅಗ್ರಿಮೆಂಟ್ ಬೇಕು. 2024ರ agreement, I want to be 38 months arrears ಬೇಕು. ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೇ ಮತ್ತು ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೇ, ಮೈಸೂರು ಜಿಲ್ಲೆಯವರೇ, ನಮ್ಮ ಜಿಲ್ಲೆಯವರೇ, ಫಸ್ಟು ಅದನ್ನ ಕೊಡಿ ಫಸ್ಟು.